ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ಇನ್ ಮುಂದೆ ಈ ಸ್ವತ್ತನ್ನ ಮಾಡಿಸ್ಬೇಕಾದ್ರೆ ಅಲೆದಾಡುವಂತ ಒಂದು ಪರಿಸ್ಥಿತಿ ಇಲ್ಲ. ಸೊ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಬರ್ತಾ ಇರ್ತಕ್ಕಂಥದ್ದು, ಒಂದು ಹೊಸ ಆದೇಶ ಅಂತ ನಾವು ಕರೀಬಹುದು. ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಈ ಒಂದು ಈ ಸ್ವತ್ತನ್ನ ಮಾಡಿಸ್ಕೊಳ್ಬೋದಾಗುತ್ತೆ. ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಆಸ್ತಿಗಳಿಗೂ ನೀವು ಈ ಸ್ವತ್ತನ್ನ ಮಾಡಿಸ್ಕೊಳ್ಬೋದಾಗುತ್ತೆ. ಸೊ ಈ ಸ್ವತ್ತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಈ ಒಂದು ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಏನ್ ಈ ಒಂದು ಈ ಸ್ವತ್ತು? ಈ ಒಂದು ಈ ಸ್ವತ್ತು ಡಿಜಿಟಲ್ ರೂಪದಲ್ಲಿ ಇರ್ತಕ್ಕಂಥ ಒಂದು ಆಸ್ತಿಯ ಒಂದು ರೂಪ ಅಂತಾನೆ ನಾವು ಕರೀಬಹುದು. ಇದನ್ನ ಈ ಖಾತೆ ಅಂತ ನಾವೇನ್ ಕರಿತೀವಿ, ಡಿಜಿಟಲ್ ರೂಪದಲ್ಲಿ ಬರ್ತಾ ಇರ್ತಕ್ಕಂಥ ಈ ಒಂದು ಈ ಖಾತೆ ಮುಖಾಂತರ ನಿಮ್ಮ ಆಸ್ತಿಗೆ ನೀವು ಡಿಜಿಟಲ್ ಒಂದು ರೂಪವನ್ನು ಕೊಡುವಂತದ್ದು. ಅದು ನಿಮ್ಮ ಹೆಸರಲ್ಲಿ ಪರ್ಮನೆಂಟ್ ಆಗಿರುತ್ತೆ. ಇದರಿಂದ ಸಾರ್ವಜನಿಕ ಕೆಲಸಗಳು, ಇನ್ನೊಂದಷ್ಟು ಕೆಲಸಗಳ ಕಾರ್ಯಗಳಿಗೆ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಇವತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಒಂದು ಕೆಲಸಗಳನ್ನ ಮಾಡಿಸ್ಕೊಳ್ಳುವಂತ ಒಂದು ಅನಿವಾರ್ಯತೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಏನು ಈ ಒಂದು ಈ ಸ್ವತ್ತನ್ನ ಮಾಡಿಸ್ಬೇಕು ಅಂತ ಇದ್ರೆ, ಸೊ ಈ ಒಂದು ಈ ಸ್ವತ್ತಿಗೆ ಸಂಬಂಧಪಟ್ಟಂತೆ ಯಾಕೆ ಈ ಸ್ವತ್ತು ನಮ್ಗೆ ಅತ್ಯಗತ್ಯವಾಗಿ ಮಾಡಿಸ್ಬೇಕು ಅನ್ನೋದಾದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಭೂ ಮತ್ತೆ ಆಸ್ತಿಯ ಒಂದು ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಒಂದು ಸುಗಮವಾದಂತ ಒಂದು ಕಾರ್ಯನಿರ್ವಹಣೆ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನ ರೂಪಿಸ್ಕೊಳ್ಳುವಂಥದ್ದು. ಅದರ ಜೊತೆಗೆ ಡಿಜಿಟಲ್ ದಾಖಲೆಗಳ ಮುಖಾಂತರ ಏನು ಅತಿಕ್ರಮಣ ಅಥವಾ ಆಕ್ರಮಣ ಮಾಡ್ತಕ್ಕಂಥ ಒಂದು ನಿಮ್ಮ ಭೂಮಿಗೆ ಸಮಸ್ಯೆಗಳಾಗಬಾರ್ದು ಅನ್ನೋ ಒಂದು ಕಾರಣದಿಂದ ಇದು ಆಗ್ತಾ ಇರ್ತಕ್ಕಂಥದ್ದು. ಆ ರೀತಿಯ ಒಂದು ವಿವಾದಗಳು ಏನಿದಾವೋ ಅವುಗಳನ್ನ ತಡೆಗಟ್ಟುವಂತ ಒಂದು ಉದ್ದೇಶ. ಇನ್ನು ಆಸ್ತಿ ಮಾಲೀಕರಿಗೆ ಪಾರದರ್ಶಕ ಒಂದು ಸುಲಭವಾದಂತಹ ಒಂದು ದಾಖಲೆ ವ್ಯವಸ್ಥೆಯನ್ನ ನಿರ್ಮಿಸುವುದು. ಮತ್ತೆ ಸರ್ಕಾರಿ ತೆರಿಗೆಯನ್ನು ನಾವು ಟ್ಯಾಕ್ಸ್ ಅನ್ನ ಕಟ್ಟೋದಿಲ್ಲ. ಸೊ ಸುಮಾರು ವರ್ಷಗಳಿಂದ ತೆರಿಗೆ ಸಂಗ್ರಹಣೆಯನ್ನ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು ಅಥವಾ ಡೇ ಬೈ ಡೇ ಅದು ಕಡಿಮೆ ಆಗಿರ್ತಕ್ಕಂಥದ್ದು. ಇನ್ನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಒಂದು ಈ ಸ್ವತ್ತನ್ನ ಮಾಡಿಸೋದ್ರಿಂದ ಇಷ್ಟೆಲ್ಲ ಒಂದು ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಟ್ಯಾಕ್ಸ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಕಂದಾಯ ಎಷ್ಟೋ ವರ್ಷಗಳಿಂದ ಕಟ್ಟಿಲ್ದಿರ್ತಕ್ಕಂಥವ್ರು ಸಹ ಇರ್ತಕ್ಕಂಥದ್ದು. ಇನ್ನು ಯಾವ ಆಸ್ತಿಗಳಿಗೆ ಈ ಸ್ವತ್ತನ್ನ ಮಾಡಿಸಬಹುದು ಅಥವಾ ಈ ಸ್ವತ್ತು ದಾಖಲೆ ಸಿಗುತ್ತೆ ಅಂತ ನಾವು ನೋಡೋದಾದ್ರೆ, ಇಲ್ಲಿ ಆರು ಒಂದು ಬಹಳ ಇಂಪಾರ್ಟೆಂಟ್ ಆಗಿ ಆರು ಒಂದು ಅಂಶಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅಕ್ರಮ ಲೇಔಟ್ಗಳಲ್ಲಿ ನೋಂದಾಯಿತ ಒಂದು ಆಸ್ತಿಗಳಿರ್ಬೋದು, ಕೃಷಿ ಭೂಮಿಯನ್ನ ಕನ್ವರ್ಟ್ ಮಾಡಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿರ್ಬೋದು, ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಆಸ್ತಿಗಳಿರ್ಬೋದು, ಕಂದಾಯ ಭೂಮಿಯಲ್ಲಿ ಕಟ್ಟಿರ್ತಕ್ಕಂಥ ಕಟ್ಟಡಗಳು ಅಥವಾ ಮನೆಗಳಿರ್ಬೋದು, ಮತ್ತೆ RTC ಪಹಣಿ ಹೊಂದಿರತಕ್ಕಂಥ ಭೂಮಿಯಲ್ಲಿ ಮನೆಯನ್ನ ಕಟ್ಟಿದ್ರೆ ಅವರು ಇರ್ಬೋದು, ಮೂಲ ಸೌಕರ್ಯಗಳಿರ್ಬೋದು, ನೀರು, ರಸ್ತೆ, ವಿದ್ಯುತ್ ಸಂಪರ್ಕ ಹೊಂದಿರತಕ್ಕಂಥ ಬಡಾವಣೆಗಳು ಯಾವಿದಾವೋ ಅವುಗಳು ಈ ಒಂದು ಈ ಸ್ವತ್ತನ್ನ ಪಡೆಯೋದಕ್ಕೆ ಆಗುವಂತ ಕೆಲಸಗಳ, ಅಂದ್ರೆ ಈ ಒಂದು ಅಂಶಗಳಿಗೆ ಸಂಬಂಧಪಟ್ಟಂತೆ ಈ ಸ್ವತ್ತು ದಾಖಲೆ ಸಿಗುತ್ತೆ. ಇನ್ನು ಈ ಸ್ವತ್ತು ಪಡೆಯಬೇಕಾದ್ರೆ ಅಗತ್ಯವಾಗಿರ್ತಕ್ಕಂಥ ದಾಖಲಾತಿಗಳು ಏನೇನೆಲ್ಲ ಕೇಳಬಹುದು ಅಂತ ನಾವು ನೋಡೋದಾದ್ರೆ, ಇನ್ನು ನೋಂದಾಯಿತ ಒಂದು ವಿಕ್ರಯ ಅಂದ್ರೆ ಸೇಲ್ ಡೀಡ್ ಅಂತ ನಾವೇನ್ ಕರಿತೀವಿ ಅದನ್ನ ಕೊಡ್ಬೇಕಾಗುತ್ತೆ. ತೆರಿಗೆ ಪಾವತಿ ರಸೀದಿ ಮತ್ತು ವಿದ್ಯುತ್ ಬಿಲ್ ಇರ್ಬೋದು, RTC ಪಹಣಿ ಇರ್ಬೋದು, ಭೂ ಪರಿವರ್ತಿತ ಆದೇಶ ಇರ್ಬೋದು, ಬಡಾವಣೆ ಅನುಮೋದನೆ ಪತ್ರ ಮತ್ತೆ ನಿವೇಶನ ಬಿಡುಗಡೆ ಪತ್ರ. ಇಷ್ಟು ಡಾಕ್ಯುಮೆಂಟ್ಸ್ ಅಲ್ಲಿ ಒಂದು ಡಾಕ್ಯುಮೆಂಟ್ಸ್ ಅನ್ನ ಈ ಸ್ವತ್ತು ಮಾಡಿಸ್ಬೇಕಾದ್ರೆ ಕೇಳಬಹುದು. ಇನ್ನು ಈ ಸ್ವತ್ತು ಅರ್ಜಿ ಸಲ್ಲಿಸುವಂತಹ ವಿಧಾನ ನಾವು ಯಾವ ತರ ಅನ್ನೋದಾದ್ರೆ, ಆಸ್ತಿ ಮಾಲೀಕರು ಗ್ರಾಮ ಪಂಚಾಯಿತಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದ ನಂತರ PDO ಅರ್ಜಿಯನ್ನ ಒಂದಷ್ಟು ಡಾಕ್ಯುಮೆಂಟ್ಸ್ ನೀವು ಏನ್ ಕೊಟ್ಟಿರ್ತೀರ ಆ ಡಾಕ್ಯುಮೆಂಟ್ಸ್ ಅನ್ನ ವೆರಿಫೈ ಮಾಡ್ತಾರೆ, ಪರಿಶೀಲನೆ ಮಾಡ್ತಾರೆ. ಡಿಜಿಟಲ್ ಸೈನ್ ಮಾಡಿರ್ತಕ್ಕಂಥ ಈ ಖಾತೆಯನ್ನ ಅವರು ತಯಾರು ಮಾಡ್ತಾರೆ. ಅದಾದ ನಂತರ ಪಂಚಾಯತ್ ಅಧ್ಯಕ್ಷ ಯಾರು ಇರ್ತಾರೆ ಅವ್ರ ಜೊತೆ ಅದು ಅನುಮೋದನೆಯನ್ನ ಪಡಲಾಗುತ್ತೆ. ಅದಾದ ನಂತರ 3 ದಿನಗಳೊಳಗಡೆ ಅನುಮೋದನೆಯನ್ನ ಕೊಡ್ಬೇಕಾಗುತ್ತೆ. ಇನ್ನು ಈ ಯಾವ ಯಾವ ಆಸ್ತಿಗಳಿಗೆ ಈ ಸ್ವತ್ತು ಸಿಗುವುದಿಲ್ಲ ಅಂತ ನೋಡೋದಾದ್ರೆ, ಸರ್ಕಾರಿ ಭೂಮಿ ಇರ್ಬೋದು, ಫಾರೆಸ್ಟ್ ಭೂಮಿ ಅಂದ್ರೆ ಅರಣ್ಯ ಭೂಮಿ ಇರ್ಬೋದು, ಶಾಸನಬದ್ಧ ಸಂಸ್ಥೆಗಳ ಭೂಮಿ ಇರ್ಬೋದು, ಸಾರ್ವಜನಿಕ ಉದ್ದೇಶದ CA ಸೈಟ್ಗಳಿರ್ಬೋದು, ಮತ್ತೆ ಉದ್ಯಾನವನ ಮತ್ತೆ ಸಮುದಾಯ ಭೂಮಿ, ಇಷ್ಟು ಸೈಟ್ಗಳಿಗೆ ಸಂಬಂಧಪಟ್ಟಂತೆ ಈ ಸ್ವತ್ತು ಸಿಗುವುದಿಲ್ಲ. ಪ್ರಸ್ತುತ ಸ್ಥಿತಿ ಮತ್ತೆ ಭವಿಷ್ಯದ ಯೋಜನೆಯನ್ನ ರೂಪಿಸಿರ್ತಕ್ಕಂಥದ್ದು. ಅಂದ್ರೆ ಪಂಚತಂತ್ರ 2.0 ಈ ಒಂದು ತಂತ್ರಾಂಶದಲ್ಲಿ ಇದುವರೆಗೂ 1.40 ಲಕ್ಷ ಆಸ್ತಿಗಳು ನೋಂದಾಯಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥದ್ದು. ಇದರಲ್ಲಿ 44 ಲಕ್ಷ ಆಸ್ತಿಗಳಿಗೆ ಈ ಸ್ವತ್ತನ್ನ ಈಗಾಗಲೇ ಕೊಟ್ಟಿರ್ತಕ್ಕಂಥದ್ದು. ಇನ್ನು 96 ಲಕ್ಷ ಆಸ್ತಿಗಳಿಗೆ ಈ ಖಾತೆ ವಿತರಣೆ ತಯಾರಿ ನಡೀತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇನ್ನು ಸಹಾಯ ಮತ್ತೆ ಸಂಪರ್ಕ ನಾವು ಯಾವ ತರ ಮಾಡೋದಾದ್ರೆ, ಈ ಸ್ವತ್ತು ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ ನೀವು ಕಂಪಲ್ಸರಿ ಗ್ರಾಮ ಪಂಚಾಯತ್ಗೆ ವಿಸಿಟ್ ಮಾಡ್ಲೇಬೇಕಾಗುತ್ತೆ, ಅಥವಾ ತಾಲೂಕು ಕಚೇರಿಗೆ ಬೇಕಾದ್ರೂ ನೀವು ವಿಸಿಟ್ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಅನ್ನ ನೀವು ವೀಕ್ಷಣೆ ಮಾಡಿ ಹೆಚ್ಚಿನ ಒಂದು ಮಾಹಿತಿನ ಪಡ್ಕೊಳ್ಬಹುದು. ಇದಿಷ್ಟು ಈ ಸ್ವತ್ತಿಗೆ ಸಂಬಂಧಪಟ್ಟಂತ ಒಂದಷ್ಟು ಬೇಸಿಕ್ ಇನ್ಫಾರ್ಮೇಶನ್. ನಿಮ್ಮ ಒಂದು ಆಸ್ತಿಗೆ ಡಿಜಿಟಲ್ ರೂಪದಲ್ಲಿ ನೀವು ಈ ಸ್ವತ್ತನ್ನ ಮಾಡಿಸ್ಬೇಕಾದ್ರೆ, ಕಂಪಲ್ಸರಿ ಈ ಸ್ವತ್ತನ್ನ ಮಾಡಿಸ್ಬೇಕಾದ್ರೆ ನಿಮ್ಮ ಗ್ರಾಮ ಪಂಚಾಯತಿಗೆ ವಿಸಿಟ್ ಮಾಡಿ, 100% ಕೆಲಸ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಇನ್ಫಾರ್ಮೇಶನ್ ಮಾಹಿತಿ ಜೊತೆಗೆ. ಎಲ್ರಿಗೂ ನಮಸ್ಕಾರ.